ಮನವೊಲಿಕೆಗೆ ಸಂಬಂಧಿಸಿದ ಒಂದು ಉದಾಹರಣೆ ಇಲ್ಲಿದೆ. ಮನವೊಲಿಸಿಕೆಗೆ ಓಹಿಯೋದ ಕ್ಲಿವ್ಲ್ಯಾಂಡ್ನ ಸ್ಟೇನ್ ನೊವಾಕ್ನ ಸ್ವಂತ ಅನುಭವ ಇದು. ಒಂದು ಸಂಜೆ ಸ್ಟೇನ್ ಕೆಲಸ ಮುಗಿಸಿ ಮನೆಗೆ ಮರಳಿ ಬಂದಾಗ ಆತನ ಪುಟ್ಟ ಮಗ ಟಿಮ್ ನೆಲದ ಮೇಲೆ ಹೊರಳಾಡುತ್ತಾ ರಂಪ ಮಾಡುತ್ತಿದ್ದ. ಮಾರನೇ ದಿನ ಆತ ಕಿಂಡರ್ಗಾರ್ಟನ್ ಸೇರಬೇಕಾಗಿತ್ತು. ತಾನು ಹೋಗಲಾರೆ ಎಂಬುದೇ ಆತನ ಹಠವಾಗಿತ್ತು. ಇಂಥ ಸಂದರ್ಭದಲ್ಲೆಲ್ಲ ಸ್ಟೇನ್ ಮಾಡುತ್ತಿದ್ದುದು ಒಂದೇ, ಆತನನ್ನು ದರದರನೆ ರೂಮ್ಗೆ ಎಳೆದೊಯ್ದು ಬೆದರಿಸುವುದು. ಆಗ ಅಪ್ಪ ಹೇಳಿದಂತೆ ಕೇಳದೆ ಮಗನಿಗೆ ಬೇರೆ ವಿಧಿಯೇ ಇರುತ್ತಿರಲಿಲ್ಲ. ಆದರೆ ಅಂದು ರಾತ್ರಿ ಸ್ಟೇನ್ ಹಾಗೆ ಮಾಡಲಿಲ್ಲ. ಗದರಿಸುವುದರಿಂದ ಯಾವ ಪ್ರಯೋಜನವೂ ಇಲ್ಲ ಎಂಬುದು ಆತನಿಗೆ ಅರಿವಾಗಿತ್ತು. ಸ್ಟೇನ್ ಒಂದೆಡೆ ಕುಳಿತು ಯೋಚಿಸಿದ, ಒಂದು ವೇಳೆ ನಾನೇ ಟಿಮ್ ಆಗಿರುತ್ತಿದ್ದರೆ ಕಿಂಡರ್ಗಾರ್ಟನ್ಗೆ ಹೋಗಲು ನಾನೂ ಉತ್ಸಾಹ ತೋರುತ್ತಿದ್ದನೆ? ತೋರುತ್ತಿದ್ದರೆ ಏಕೆ? ಸ್ಟೇನ್ ಹಾಗೂ ಆತನ ಪತ್ನಿ ಕಿಂಡರ್ಗಾರ್ಟನ್ನಲ್ಲಿ ಟಿಮ್ ಖುಷಿಪಡಬಹುದಾದ ಎಲ್ಲಾ ಚಟುವಟಿಕೆಗಳ ಪಟ್ಟಿ ಮಾಡಿದರು. ಫಿಂಗರ್ ಪೇಂಟಿಂಗ್, ಹಾಡು ಹೇಳುವುದು, ಹೊಸ ಹೊಸ ಗೆಳೆಯರನ್ನು ಸಂಪಾದಿಸುವುದು, ಹೀಗೆ ಪಟ್ಟಿ ಸಾಗಿತ್ತು. ಆನಂತರ ಕಾರ್ಯಪ್ರವೃತ್ತರಾದರು. ಅಡುಗೆ ಕೋಣೆಯ ಟೇಬಲ್ ಮೇಲೆ ಸ್ಟೀನ್, ಆತನ ಪತ್ನಿ ಲೀಲ್, ಇನ್ನೊಬ್ಬ ಮಗ ಬಾಬ್, ಹೀಗೆ ಎಲ್ಲರೂ ಫಿಂಗರ್ ಪೇಂಟಿಂಗ್ ಆರಂಭಿಸಿಬಿಟ್ರು. ಖುಷಿಯಿಂದ ಕೇಕೆ ಹಾಕಲಾರಂಭಿಸಿದರು. ಅಷ್ಟರಲ್ಲಿ ಟಿಮ್ ಬಾಗಿಲಿನ ಸಂದಿನಿಂದ ಇಣುಕಿ ನೋಡತೊಡಗಿದ. ಕೆಲವೇ ಕ್ಷಣಗಳಲ್ಲಿ ಟೇಬಲ್ ಬಳಿ ಪ್ರತ್ಯಕ್ಷವಾಗಿಬಿಟ್ಟ. ತನ್ನನ್ನೂ ಅವರ ಜೊತೆ ಸೇರಿಸಿಕೊಳ್ಳುವಂತೆ ಕೇಳಿದ. ಇಲ್ಲೇ ಇಲ್ಲೇ, ಫಿಂಗರ್ ಪೇಂಟಿಂಗ್ ಕಲಿಯಬೇಕಾದರೆ ಮೊದಲು ಕಿಂಡರ್ಗಾರ್ಟನ್ಗೆ ಹೋಗಬೇಕು ಕಣೋ. ಕಿಂಡರ್ಗಾರ್ಟನ್ಗೆ ಹೋದವರಿಗೆ ಮಾತ್ರ ಫಿಂಗರ್ ಪೇಂಟಿಂಗ್ ಮಾಡಲು ಸಾಧ್ಯ ಎಂದು ಬಿಟ್ಟ ಸ್ಟೇನ್. ಅಲ್ಲಿ ಏನೇನು ಆಟಗಳಿರುತ್ತವೆ ಎಂಬುದನ್ನು ವಿವರಿಸತೊಡಗಿದ. ಮಾರನೇ ದಿನ ಬೆಳಗ್ಗೆ ಎಲ್ಲರೂ ಎದ್ದೇಳುವ ಮುನ್ನವೇ ಎದ್ದು ಹಾಲ್ ಕಡೆಗೆ ಹೋದ ಸ್ಟೇನ್. ಅಲ್ಲಿ ಟಿಮ್ ತೂಕಡಿಸುತ್ತಾ ಬಳಸಿದ್ದ. ಇನ್ನೂ ಬೆಳಕೇ ಹರಿದಿಲ್ಲ, ಇಲ್ಲೇನು ಮಾಡುತ್ತಿರುವೆ? ಕೇಳಿದ ಸ್ಟೇನ್. ಕಿಂಡರ್ಗಾರ್ಟನ್ಗೆ ಹೋಗಲು ರೆಡಿಯಾಗಿ ಕೂತಿದ್ದೀನಿ ಡ್ಯಾಡಿ, ಲೇಟ್ ಆಗ್ಬಾರ್ದಲ್ವಾ ಎಂದಿತ್ತು ಮಗು. ಸ್ಟೇನ್ ಆ ಪುಟ್ಟ ಟಿಮ್ನಲ್ಲಿ ಒಂದು ಉತ್ಕಟ ಇಚ್ಛೆಯನ್ನು ಹುಟ್ಟುಹಾಕಿದ್ದ. ಉತ್ಸಾಹ, ಕುತೂಹಲವನ್ನು ಹುಟ್ಟುಹಾಕಿದ್ದ. ಅದರ ಪರಿಣಾಮವೇ ಆಗಿತ್ತು ಇಂಥ ಬದಲಾವಣೆ. ಎಷ್ಟೆಷ್ಟೋ ಗದರಿಕೆಯಿಂದ ಸಾಧಿಸಲಾಗದ್ದನ್ನು ಸ್ಟೇನ್ ಮತ್ತು ಅವನ ಪತ್ನಿ ಈಗ ಸಾಧಿಸಿಬಿಟ್ಟಿದ್ದರು. ಅದು ಆ ಹುಡುಗನಲ್ಲಿ ಉತ್ಸಾಹಭರಿತ ಉತ್ಕಟ ಇಚ್ಛೆಯನ್ನು, ಈಗರ್ ವಾಂಟನ್ನು ಪ್ರೇರಿಸುವ ಮೂಲಕ. ನಾಳೆ ಏನನ್ನಾದರೂ ಮಾಡುವಂತೆ ಯಾರನ್ನಾದರೂ ಮನವೊಲಿಸುವ ಸಂದರ್ಭ ನಿಮಗೂ ಬರಬಹುದು. ಅಂಥ ಸಂದರ್ಭ ಬಂದೇ ಬರುತ್ತಿದೆ ಬಿಡಿ. ಆಗ ಬಾಯ್ದೆರೆಯುವ ಮುನ್ನ ಒಂದು ಕ್ಷಣ ತಡೆದು ನಿಮ್ಮಲ್ಲಿ ನೀವೇ ಪ್ರಶ್ನಿಸಿಕೊಳ್ಳಿ, ಈ ಕೆಲಸ ಮಾಡುವ ಇಚ್ಛೆಯನ್ನು ಈ ವ್ಯಕ್ತಿಯಲ್ಲಿ ಮೂಡಿಸುವ ಬಗೆ ಹೇಗೆ?